ಬಿರು ಬೇಸಿಗೆಯಿಂದಾಗಿ Karnataka ದ ಬಹುತೇಕ ಪ್ರದೇಶ ಕಾದ ಕಾವಲಿಯಂತಾಗಿದೆ. ಭಾಸ್ಕರನ ಕಿರಣಗಳಿಂದ ಕಾಯುತ್ತಿರುವ ಇಳಿಯನ್ನು ತಂಪಾಗಬೇಕೆಂದು ಪರಿತಪಿಸಿದ ಜನರ ಕೂಗು ಕೇಳಿದ ಮಳೆರಾಯ ಧರೆಗಿಳಿದು ಬಂದು ಸಂತಸ ಮೂಡಿಸಿದೆ. ಕೇವಲ ಒಂದು ಸಣ್ಣ ಮಳೆ ಬೆಸ್ಕಾಂನ ಅವ್ಯವಸ್ಥೆಯನ್ನು ಜನರಿಗೆ ತೋರಿಸಿಕೊಟ್ಟಿದೆ. ಕೇವಲ ಅರ್ಧ ತಾಸಿಗೂ ಕಡಿಮೆ ಅವಧಿಯಲ್ಲಿ ಸುರಿದ ಮಳೆ ಒಂದು ಕೋಟಿ ಹದಿನೆಂಟು ಲಕ್ಷ ರೂಪಾಯಿಗಳಷ್ಟು ನಷ್ಟ ಉಂಟು ಮಾಡಿದೆ. ಕಳೆದ ಗುರುವಾರ ಅಂದರೆ ಮೇ ಮೂರರಂದು ಸುರಿದ ಧಾರಾಕಾರ ಮಳೆಗೆ Bengaluru ನಗರ ಸೇರಿದಂತೆ ಬೆಸ್ಕಾಂ ವ್ಯಾಪ್ತಿಯ ಎಂಟು ಜಿಲ್ಲೆಗಳಲ್ಲಿ ಮುನ್ನೂರ ಐದು ವಿದ್ಯುತ್ ಕಂಬಗಳು ಧರೆಗುರುಳಿದ್ದು, ಐವತ್ತೇಳು ವಿದ್ಯುತ್ ಪರಿವರ್ತಕಗಳು ಅಂದರೆ ಟಿಸಿ ಹಾನಿಗೊಳಗಾಗಿವೆ. ಮಳೆಗೆ ವಿದ್ಯುತ್ ಮೂಲಸೌಕರ್ಯ ಹಾನಿಗೊಂಡಿದ್ದು, ದುರಸ್ತಿ ಕಾರ್ಯ ಭರದಿಂದ ಸಾಗುತ್ತಿದೆ ಎಂದು ಬೆಸ್ಕಾಂ ಪ್ರಕಟಣೆ ತಿಳಿಸಿದೆ. ಮುನ್ನೂರ ಐದು ವಿದ್ಯುತ್ ಕಂಬಗಳು ಧರೆಗೆ ಉರುಳಿದ್ದರಿಂದ ಇಪ್ಪತ್ತೈದು ಪಾಯಿಂಟ್ ಆರು ಎರಡು ಲಕ್ಷ ರೂಪಾಯಿ ಹಾಗೂ ಟಿಸಿಗಳು ಹಾನಿಗೊಳಗಾದ್ದರಿಂದ ಎಂಬತ್ತಾರು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ನಷ್ಟವಾಗಿದೆ ಮತ್ತು ಹದಿನೆಂಟು ಡಬಲ್ ಪೋಲ್ ಸ್ಟ್ರಕ್ಚರ್ಗಳು ಹಾನಿಯಾಗಿದ್ದು ಆರು ಪಾಯಿಂಟ್ ಆರು ಏಳು ಲಕ್ಷ ರೂಪಾಯಿ ನಷ್ಟವಾಗಿದೆ. ಒಟ್ಟಾರೆಯಾಗಿ ಗುರುವಾರ ಸುರಿದ ಮಳೆಗೆ ಬೆಸ್ಕಾಂಗೆ ನೂರ ಹದಿನೆಂಟು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ನಷ್ಟ ಉಂಟಾಗಿದೆ. ಬೆಸ್ಕಾಂ ಅಭಿಯಂತರರು ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ತೆರಳಿದ್ದು ದುರಸ್ತಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಬಹುತೇಕ ಕಡೆಗಳಲ್ಲಿ ವಿದ್ಯುತ್ ಪೂರೈಕೆ ಪುನರಾರಂಭಗೊಂಡಿದೆ. ಕೆಲ ಪ್ರದೇಶದಲ್ಲಿ ಭಾರೀ ಗಾಳಿಗೆ ವಿದ್ಯುತ್ ಕಂಬಗಳ ಮೇಲೆ ಬಿದ್ದಿರುವ ಮರ ಹಾಗೂ ಕೊಂಬೆಗಳನ್ನು ತೆರವುಗೊಳಿಸಲಾಗಿದೆ. ಮುರಿದಿರುವ ಕಂಬಗಳ ಬದಲಾವಣೆ ಮಾಡಿ ಆದಷ್ಟು ಬೇಗ ವಿದ್ಯುತ್ ಪೂರೈಕೆಗೆ ಕ್ರಮ ವಹಿಸಲಾಗಿದೆ ಎಂದು ಪ್ರಕಟಣೆ ತಿಳಿಸಿದೆ.